ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಅಣ್ಣ.
ಸರ್, ಇದು ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಮಹೀಂದ್ರ ಬೊಲೆರೋ.
ಓ, ಎರಡು ಗಾಡಿ ಅಣ್ಣ, ಎರಡು ಗಾಡಿ ಕಳ್ಸಿ ನೋಡಿ.
ಅದೇ ಗೊತ್ತಾಯ್ತು, ಮ್ಯಾಕ್ಸಿ ಟ್ರಕ್ ಮುನಿಕಂಡದು ಬರ್ತೈತಲ್ಲ ಆ ಗಾಡಿ.
ಹಾಂ, ಅದು ಹದಿಮೂರು.
K forty nine twenty seven eighteen.
ಸರಿ ಸರಿ, ಹದಿಮೂರು ಗಾಡಿ.
ಹದಿಮೂರು ಮಾಡಲಿ ಇದು. ಓನರ್ ಎಷ್ಟಾಗಿದ್ದಾರೆ?
ಹ್ಞೂ. Owner third.
Documents ಎಲ್ಲ ರನ್ನಿಂಗ್ ಇದೆ ಅನ್ನೋದು?
ಹಾಂ, ಡಾಕ್ಯುಮೆಂಟ್ಸು ಹಾಂ ಫ್ರೆಶ್ ಇದೆ ಒಟ್ಟು.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ, ಕ್ಲಿಯರ್ ಇದೆ.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟಿದು?
ರೇಟಿಂಗು ಒಂದು ಒಂದು ಎಂಬತ್ತೇನು ಒಂದು ಲಕ್ಷ ಐವತ್ತು ಸಾವಿರ ಓಡಿದೆ ಸರ್ ಅದು ಗಾಡಿ.
ಹೌದಾ?
ಹ್ಞೂ.
ಇಂಜಿನ್ ಚೆನ್ನಾಗಿದೆ ಗಾಡಿ condition?
Engine good condition, tyre ಅಂತೂ original tyre M R F.
ಹಾಂ.
ಈಗ ಜಸ್ಟ್ ಹಾಕಿರೋದು.
ಹಾಂ.
ಅದು ಬಿಟ್ಟರೆ gear box, engine gear box ಯಾವುದೇ ಒಂದು ಟಚ್ ಅಪ್ ಗೀಚಪ್ ಏನಿಲ್ಲ.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಯಾವ್ದೇನಿಲ್ಲ, ಆ, ಗಾಡಿ ಒರಿಜಿನಲ್ ಇದೆ.
ರಿಪೇಟ್ ಆಗಿದೆಯಲ್ಲ ಗಾಡಿ ಇದು?
ರೀಪೇಂಟ್ ಮಾಡಿಸಿದೆ ಸರ್ ಮೊನ್ನೆ.
ರಿಪೇಂಟ್ ಆಗಿದೆಯಾ?
ಹ್ಞೂ.
ಎಕ್ಸ್ಟ್ರಾ ಫಿಟೆಡ್ ಏನಾರು ಆಯ್ತಾನ ಗಾಡಿ ಒಳಗಡೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಆದರೆ ಸಾಧನ ಮ್ಯೂಸಿಕ್ ಇದೆ.
ಹಾಂ.
ಇದೆ, ಇಷ್ಟೇ ಇಲ್ಲ.
ಅಷ್ಟೇ, ಏನಿಲ್ಲ.
ಹಾಂ.
ಯಾವ್ದು ಇಂಜಿನ್ ಬರುತ್ತೆ ಇದು ಗಾಡಿಗೆ?
ಡಿ ಇಂಜಿನ್ ಬರುತ್ತೆ ಸರ್, ಪಂಪಿನ ಗಾಡಿ.
ಡಿ ಇಂಜಿನ್ ಬರ್ತದಾ?
ಹಾಂ.
ಓಕೆ, ಈ ಲೊಕೇಶನ್ ಬರ್ತದ ಇದು?
ಸೊ ಲೊಕೇಶನ್ ಬೈಲಹೊಂಗಲ್.
ಬೈಲಹೊಂಗಲ.
ಹಾಂ, ಬೆಳಗಾಂ ಡಿಸ್ಟ್ರಿಕ್ಟ್.
ಬೆಳಗಾವಿ ಡಿಸ್ಟ್ರಿಕ್ಟ್ ಬೈಲಹೊಂಗಲ.
ಬೈಲಹೊಂಗಲ್, ಕಿತ್ತೂರು ಚೆನ್ನಮ್ಮ ಎಲ್ಲ ಅಲ್ಲೇ ಬರ್ತದೆ.
ಹ್ಞೂ, ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಹಾಂ, Maxi truck.
Maxi truck, okay okay. Rate ಎಷ್ಟು ಹೇಳ್ತೀರಾ ಮ್ಯಾಕ್ಸಿ ಟ್ರಕ್ ಇದು?
ರೇಟು ಮೂರು ಐವತ್ತು ಹೇಳ್ತಾ ಇದ್ದೇನೆ.
ಮೂರು ಲಕ್ಷದ ಐವತ್ತು ಸಾವಿರನಾ?
ಹ್ಮ್.
ಮಾಡೋದು ಎಷ್ಟು ಅಂದ್ರೆ ಇದು?
ಹದಿಮೂರು.
ಹದಿಮೂರು ಮಾಡಿ ಮೂರುವರೆ. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಮೂರು ಮೂವತ್ತೈದು ಫೈನಲ್.
ಮೂರು ಲಕ್ಷದ ಮೂವತ್ತೈದು ಸಾವಿರ ಫೈನಲ್ಲ?
ಹ್ಮ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೇವೆ ನಾ ಗಾಡಿನ.
ಸರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ.